ನನ್ನ ಹೆಸರು ಡಾಕ್ಟರ್ ಮಂಚೇಗೌಡರು. ಜಸ್ಟಿಸ್ ಅಂತ ಚಿತ್ರವನ್ನು ವೀಕ್ಷಣೆ ಮಾಡೋಕ್ಕೆ ಬಂದಿದ್ದೆ. ಹೊಟ್ಟೆಯೊಳಗಿನ ಸಿಟ್ಟು ನೆತ್ತಿಗೇರಿದಾಗ ಅಂತಕ್ಕಂಥ ಮನುಷ್ಯನ ಒಂದು ಗಾದೆ ಕೇಳಿರ್ಬೋದು ತಾವು. ಆ ಗಾದೆ ಪ್ರಕಾರದಲ್ಲಿ ಇವತ್ತು ಜಸ್ಟಿಸ್ ಅಂತಕ್ಕಂಥ ಫಿಲಮನ್ನು ಭಾಳ ಅದ್ಭುತವಾಗಿ ಚಿತ್ರೀಕರಣ ಮಾಡಿದ್ದಾರೆ. ನ್ಯಾಯಾಲಯದಲ್ಲಿ ನ್ಯಾಯ ಸಿಗೋದಿಲ್ಲ ಅಂತಕ್ಕಂಥ ಗೊತ್ತಿದ್ರೂ ಕೂಡ ಆಯಾ ನ್ಯಾಯ ಕೊಡಿಸ್ಲಿಕ್ಕೆ ಒಂದು ರೂಪವಾಗಿ ಬಂದಿರತಕ್ಕಂಥದ್ದು ಈ ಒಂದು ಹೀರೋ ಅದ್ಭುತ ಆ್ಯಕ್ಟ್ ಮಾಡಿದ್ದಾರೆ. ಜೊತೆಯಲ್ಲಿ ಬಹಳ ಹತ್ತಿರದ ಕಾಲದಲ್ಲಿ ಆ ಹೆಣ್ಮಗು ಏನು ಹೀರೋಯಿನ್ ಮಾಡಿದ್ದಾರೆ, ಅವರು ಭಾಳ ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ಅವರಿಗೆ ಅಭಿನೇತ್ರಿ ಆಗ್ತಕ್ಕಂಥ ಶಕ್ತಿ ಎಲ್ಲದೂ ಇದೆ ಅಂತಕ್ಕಂಥ ನನ್ನ ಭಾವನೆ ಇದೆ. ಒಳ್ಳೆಯದಾಗಲಿ.
ಅರೋನ್ ಕಾರ್ತಿಕ್ ವೆಂಕಟೇಶ್ ಅವರ ಜಸ್ಟಿಸ್, ಸೈಲೆನ್ಸ್ ಪ್ಲೀಸ್. ಕಾರ್ತಿಕ್ ವೆಂಕಟೇಶ್ ಅವರ ಸಿನಿಮಾ ಜಸ್ಟಿಸು ಸಿನಿಮಾ, ಈ ಸಿನಿಮಾಗೆ ಜಸ್ಟಿಸನ್ನು ಕೊಟ್ಟಿದ್ದಾರೆ ಅವರು. ಭಾಳ ಅದ್ಭುತವಾದ ಒಂದು ಸ್ಟೋರಿನ ಕ್ರಿಯೇಟ್ ಮಾಡಿ ಇದ್ರಲ್ಲಿ ಕಲಾವಿದರಿಗೆ, ಸುಮಾರು ಕಲಾವಿದರಿಗೆ ಒಂದು ಲೈಫ್ ಸಿಗುತ್ತೆ ಇದರಲ್ಲಿ. ವಿಶೇಷವಾಗಿ ಹೀರೋ ಮತ್ತು ಇನ್ಸ್ಪೆಕ್ಟರ್ ಪಾತ್ರ ಧರ್ಮ, ಸುಮಾರು ಜನ ಕಲಾವಿದರು, ಆ ಹೀರೋಯಿನ್ ಕೂಡ ಅತ್ಯುತ್ತಮವಾದ ಪ್ರದರ್ಶನ ಕೊಟ್ಟಿದ್ದಾರೆ. ಯಾರೂ ಕೂಡ ಇದರಲ್ಲಿ ಹೊಸಬ್ರು ಅನ್ಸಲ್ಲ ನಮಗೆ, ಅಷ್ಟು ಮೆಚೂರ್ಡಾಗಿ ಕ್ಯಾರೆಕ್ಟರ್ನ ಪ್ಲೇಸ್ ಮಾಡಿದ್ದಾರೆ. ವೆಂಕಟೇಶ್ ಅವರು ಇದುವರೆಗೂ ಮಾಡಿರ್ತಕ್ಕ ಸಿನಿಮಾಗೆ ಒಂದು ವೆಯ್ಟ್ ಆದರೆ ಈ ಸಿನಿಮಾನೇ ಒಂದು ವೆಯ್ಟ್ ಇದೆ. ಸೊ ಅವರ ಶಾರ್ಟ್ ಕಂಪೋಸಿಷನ್ ಇರ್ಬೋದು, ಡೈಲಾಗ್ಸ್ ಇರ್ಬೋದು, ಒಂದು ವಾಸ್ತವಕ್ಕೆ ಹತ್ತಿರವಾದಂಥ ಕ್ಯಾರೆಕ್ಟರ್ಸ್ನ ಕ್ರಿಯೇಟ್ ಮಾಡಿದ್ದಾರೆ. ಅದರಲ್ಲಿ ಲಾಸ್ಟ್ ಸೀನಂತೂ ಆ ಹುಡುಗಿ ಮರ್ಡರ್ ಆ್ಯಂಡ್ ರೇಪ್ ಮರ್ಡ್ರ್ ಮತ್ತು ಆ ಕೇಸಂತೂ ತುಂಬ ಅದ್ಭುತವಾಗಿ ಚಿತ್ರೀಕರಣ ಆಗಿದೆ. ಇರ್ಬೋದು, ಯಾವೊಬ್ಬ ಕಲಾವಿದರು ಹೊಸಬ್ರು ಅನ್ಸಲ್ಲ ನಮಗೆ, ಎಲ್ಲರೂ ಕೂಡ ನುರಿತ ಕಲಾವಿದರಾಗಿ ಆ್ಯಕ್ಟಿಂಗನ್ನು ಮಾಡಿದ್ದಾರೆ. ಮತ್ತು ಆ ಹೀರೋ ಸಾಹಿಲ್ಲು, ಇನ್ಸ್ಪೆಕ್ಟ್ರ್ ಧರ್ಮ, ಅವರಿಬ್ಬರು ಕ್ಯಾರೆಕ್ಟ್ರು ನಿಜಕ್ಕೂ ಭಾಳ ಅದ್ಭುತವಾಗಿದೆ. ಆ ರೇಪಿಸ್ಟ್ ಕೂಡ ಚೆನ್ನಾಗಿ ಮಾಡಿದ್ದಾನೆ, ಬಹುಶಃ ಎಲ್ಲಿದ್ದಾನೆ ಗೊತ್ತಿಲ್ಲ. ರೇಪಿಸ್ಟ್ ಕೂಡ ನಿಜವಾದ ರೇಪಿಸ್ಟ್ ಥರನೇ ಆ್ಯಕ್ಟಿಂಗ್ ಮಾಡಿದ್ದಾನೆ. ಎಲ್ಲ ಪಾತ್ರಗಳು ಕೂಡ ಚೆನ್ನಾಗಿ ಮೂಡಿ ಬಂದಿದೆ.
ಕೇರಳ ಸ್ಟೋರಿ ತುಂಬ ಚೆನ್ನಾಗಿದೆ, ಕಾಶ್ಮೀರ್ ಫೈಲ್ಸ್ ಚೆನ್ನಾಗಿದೆ, ಚಾವಾ ಚೆನ್ನಾಗಿದೆ ಅಂತ ನಾವು ಕರ್ನಾಟಕದಲ್ಲಿ ಮಾತಾಡ್ತೀವಿ. ಬಟ್ ನಿಜಕ್ಕೂ ಹೇಳಬೇಕು ಅಂದರೆ ಜಸ್ಟಿಸ್ ಚೆನ್ನಾಗಿದೆ ಅಂತ ಹೇಳೋ ಪರಿಸ್ಥಿತಿ ಬಂದಿದೆ. ಇದು ಉತ್ಪ್ರೇಕ್ಷೆ ಮಾತಲ್ಲ. ನಾನು ಸುಮಾರು ಸಿನಿಮಾಗಳನ್ನು ನೋಡಿದ್ದೀನಿ ಕಾರ್ತಿಕ್ದು, ಆದರೆ ಈ ಸಿನಿಮಾದಲ್ಲಿರೋ ಆ ಡೆಡಿಕೇಶನ್ನು, ಆ ಎಫರ್ಟ್ಸು, ಆ ಶಾರ್ಟ್ ಕಂಪೋಸಿಂಗು, ಸ್ಟೋರಿ ನರೇಷನ್ನು, ಆಮೇಲೆ ಕಲಾವಿದರ ಹತ್ರ ಕೆಲಸ ತೊಗೊಂಡಿರೋದು ಸೂಪರ್.
ಇದು ಫಿಲ್ಮ್ ವೇದಿಕೆಗೆ ಬನ್ನಿ ಅಂತ ಹೇಳಿದ್ರು, ಅದಕ್ಕೋಸ್ಕರ ನಾನು ಬಂದೆ. ನಾನು ನೋಡಿಬಿಟ್ಟು ಒಳ್ಳೆ ಮೆಸೇಜ್ ಇದೆ, ಮತ್ತು ಈಗಿನ ಜನ್ರೇಷನ್ ಯೂತ್ಸ್ಗಳು ಒಳ್ಳೆ ಮೆಸೇಜ್ ಇದೆ, ಮತ್ತು ಹೀರೋಯಿನ್ ಮತ್ತು ಹೀರೋ ಮತ್ತು ಬೇರೆ ಎಲ್ಲ ಥರನೂ ಜೀವ ತುಂಬಿದ್ದಾರೆ. ಈ ಥರ ಫಿಲಿಮ್ಸ್ ನಮ್ಮ ಫಿಲಿಮ್ ಫೆಸ್ಟಿವಲ್ಗೆ ಹಾಕಿ ಇದು ಮಾಡಬೇಕು ಅಂತ ನಾನು ನನ್ನ ಆಸೆ. ಈ ಪಿಕ್ಚರ್ ಸಕ್ಸಸ್ಫುಲ್ ಆಗಲಿ.
ಆ, ಎಲ್ಲರಿಗೂ ನಮಸ್ಕಾರ. ನಾನು ಮಂಜೇಶ್ ಅಂತ. ಜಸ್ಟಿಸ್ ಸಿನಿಮಾ ನಾನು ಚೇತನ್ ಅವ್ರಿಗೋಸ್ಕರ ಬಂದು ನೋಡಿದೆ, ತುಂಬ ಆತ್ಮೀಯರು. ಆದರೆ ಸಿನಿಮಾ ನೋಡಿದ್ಮೇಲೆ ಎಷ್ಟು ನೋವಾಗ್ತಿದೆ ಅಂದರೆ ಸರ್, ನಾನು ನಾನು ಸುಮಾರು ಕೇಸಸ್ಗೆ ಹ್ಯಾಂಡ್ ಹೋಗ್ತಾ ಇರ್ತೀನಿ, ಈ ಥರ ನಡೀತಾ ಇದೆ ಅಂತ ಒದ್ದಾಡ್ತೀನಿ, ಹೋರಾಡ್ತೀನಿ. ಆದರೆ ಎಲ್ಲೂ ನ್ಯಾಯ ಸಿಗ್ತಿಲ್ಲ. ನನ್ನ ನನ್ನ ಪ್ರಕಾರ ಸರ್, ಇಂಡಿಯಾದಲ್ಲಿ ಜಸ್ಟಿಸೇ ಇಲ್ಲ ಅಂತ ನನಗೆ ಹೊಟ್ಟೆ ಹೊರ್ಕೊಂಡು ಹೇಳ್ತಾ ಇದ್ದೀನಿ ಸರ್. ನಮ್ಮ ಸಂವಿಧಾನದಲ್ಲಿ ತುಂಬ ಗೌರವ ಇದೆ, ಆದರೆ ಇಲ್ಲಿ ಆಗ್ತಾ ಇರೋದೆಲ್ಲ ನೋಡಿದ್ರೆ ಯಾವ ಎಷ್ಟು ಜನಕ್ಕೆ ಇವಾಗ ಸರ್ ರೇಪ್ ಕೇಸ್ಗಳು ಇಷ್ಟ ಆಗ್ತಿದೆ ಅಂತ ಲೀಸ್ಟ್ ಕೊಡ್ತಾ ಇದ್ದಾರೆ ನಮ್ಮ ಸೊಸೈಟಿಯಲ್ಲಿ. ರೇಪ್ ಆಗಿರೋರ್ಗೆ ಎಷ್ಟು ಜನಕ್ಕೆ ಶಿಕ್ಷೆ ಆಗಿದೆ, ಎಷ್ಟು ಜನನ್ನ ಗಲ್ಲಿಗೇರಿಸಂದ್ರೆ ಯಾರು ಲೀಸ್ಟ್ ಏನು ಕೊಡ್ತಾ ಇಲ್ಲ. ಯಾಕಂದ್ರೆ ಮಾಡ್ತಿಲ್ಲ, ಆರಾಮಾಗಿ ರಕ್ಷಣೆ ಕೊಡ್ತಾ ಇದ್ದಾರೆ ಸರ್. ಇವಾಗೆಲ್ಲ ಕಾನೂನ್ಗೆ ಯಾರು ಭಯ ಪಡ್ತಿಲ್ಲ ಸರ್, ತಪ್ಪು ಮಾಡೋರೆಲ್ಲ ಇನ್ನು ಕಾನೂನು ಇದೆ ಅಂತ ಧೈರ್ಯವಾಗಿ ತಪ್ಪು ಮಾಡ್ತಾ ಇದ್ದಾರೆ. ಇದಂತೂ ಸತ್ಯ ವಾಸ್ತವ ಸರ್. ಹೆಣ್ಣು ಮೇಲೆ ಕೈ ಹಾಕೊಂಡು ಆರಾಮಾಗಿ ಬಿಟ್ಕೊಂಡು ನಡೀತಾ ಇದೆ ಅಂದರೆ ನಮ್ಮ ಸಮಾಜ, ಪೊಲೀಸ್ ವ್ಯವಸ್ಥೆನೂ ಹಾಗೇ ಇದೆ ಸರ್. ಏನು ಮಾಡೋಕ್ಕಾಗಲ್ಲ. ಆರಾಮಾಗಿ ಅವ್ರಿಗೆ ಊಟ ಕೊಟ್ಟು, ರೆಸ್ಟ್ ಮಾಡೋಕ್ಕೆ ಜಾಗ ಕೊಟ್ಟು ಆರಾಮಾಗಿ ರಕ್ಷಣೆ ಕೊಡ್ತಾ ಇದೆ. ಆ ಧೈರ್ಯದ ಮೇಲೆ ಮಾಡ್ತಾರೆ ಸರ್. ಚಪ್ಪರ್ಗಳಿಗೆ ಇನ್ನೇನು ಇರಲ್ವಲ್ಲ, ಈಚೆ ಎಲ್ಲ ಮನೇಲಿ ಅನ್ನ ಹಾಕಲ್ಲ, ಆರಾಮಾಗಿ ಒಂದು ಮಾಡ್ತಾರೆ, ಆರಾಮಾಗಿ ಮಲ್ಕೊತಾರೆ. ಒಂದು ಖಡಕ್ಕಾಗಿ ಒಂದು ಶಿಕ್ಷೆ ಆಗ್ಬೇಕಿಲ್ಲ ಅಂದರೆ ಬಿಟ್ಬಿಡ್ಬೇಕು ಸರ್. ಜನಕ್ಕೆ ಬಿಟ್ಬಿಟ್ರೆ ಈ ಸಿನಿಮಾದಲ್ಲಿ ಇವರು ಡೈಲಾಗ್ ತುಂಬ ಚೆನ್ನಾಗಿ ಇಷ್ಟ ಸರ್. ಅಂದರೆ thank you sir ಅಂತ ಹೇಳ್ತಾರೆ. ಒಬ್ಬ ರೇಪ್ ಮಾಡಿರೋನು, ಸರ್ thank you sir, ನೀವಿರೋದಕ್ಕೆ ನಮ್ಮನ್ನು ಬಿಟ್ಟರು, ಎಲ್ಲ ಜನ ನೋಡಿ ಸಾಯಿಸ್ತಾ ಇದ್ರು, ನೀವು ನಮ್ಮನ್ನ ಆರಾಮಾಗಿ ಕರ್ಕೊಂಡು ಹೋಗ್ತಾ ಇದ್ದೀರಾ ಕಾರಲ್ಲಿ ಜೈಲಿಗೆ ಅಂತ. ಹಾಂ, ಎಷ್ಟು ಸತ್ಯ ಅಂದರೆ ಅದು ಜನ ಅರ್ಥ ಮಾಡ್ಕೋಬೇಕು ಸರ್. ಇಂಥ ಸಿನಿಮಾಗಳಿಗೆ ನಾವು ಸಪೋರ್ಟ್ ಮಾಡಬೇಕು. ಯಾಕಂದರೆ ಇದು ಒಳ್ಳೆ ಆ್ಯಕ್ಟಿಂಗ್ ಮಾಡಿ ಸರ್, ಒಳ್ಳೆ ಕಲಾವಿದರು, ಒಳ್ಳೊಳ್ಳೆ ಆರ್ಟಿಸ್ಟ್ಗಳಿದ್ದಾರೆ, ತುಂಬ ಸಂತೋಷ ಆಯಿತು. ಅದಕ್ಕೆ ಹೊರತುಪಡಿಸಿ ನಾವು ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಇದೆ, ಅದನ್ನೆಲ್ಲರೂ ತಿಳ್ಕೊಂಡು ಏನು ಮಾಡಬೇಕು, ಇದ್ರ ಬಗ್ಗೆ ಹೆಂಗೆ ಹೋರಾಟ ಮಾಡ್ಬೇಕು, ಹೆಂಗೆ ಫೈಟ್ ಮಾಡ್ಬೇಕು, ಅದ್ರ ಬಗ್ಗೆ ತಿಳ್ಕೊಬೇಕು ಸರ್. Thank you.
ಎಲ್ರಿಗೂ ನಮಸ್ಕಾರ. ನಾವಿಬ್ಬರು ಏನಕ್ಕೆ ಬಂದಿದ್ದೀವಿ ಅಂದರೆ, ನಮ್ಮ ಸಿನಿಮಾ ಒಂದು ರಿಲೀಸ್ ಆಗಿದೆ ಇವತ್ತು, ಸೈಕಲ್ ಅಂತ. ಸೊ ಇವರು ಹೀರೋಯಿನು, ನನ್ನ ಹೆಸರು ಸಚಿನ್ ಪುರೋಹಿತ್ ಅಂತ, ನಾನು ಹೀರೋ ಆಗಿ ಮಾಡಿದ್ದೀನಿ ನನ್ನ ಡೈರೆಕ್ಷನ್. ಈಗ ಜಸ್ಟಿಸ್ ಬಗ್ಗೆ ಹೇಳಬೇಕಂದ್ರೆ ಸುಮಾರು ಸಿನಿಮಾಗಳು ಬಂದೋಗಿದೆ, ರೇಪ್ ಬಗ್ಗೆ, ಕಾನೂನು ಬಗ್ಗೆ ಎಲ್ಲಾನು ಸುಮಾರು ಲ್ಯಾಂಗ್ವೇಜಲ್ಲಿ ಸುಮಾರು ಇದರಲ್ಲಿ ಬಂದೋಗಿದೆ. ಬಟ್ ಇದರಲ್ಲಿ ಈ ಮೇನ್ ಜಸ್ಟಿಸಲ್ಲಿ ಏನು ಸ್ಪೆಷಲಪ್ಪ ಅಂದರೆ, ಪ್ರೋ ಲೆಕ್ಕದಲ್ಲಿ ಈಗ ಪ್ರೋ ಅಂತಂದರೆ ಒಂದು ಪ ಒಂದು ಸ್ವಲ್ಪ ಒಂದು ಲೆವೆಲ್ ಜಾಸ್ತಿ, ಅಷ್ಟು ಇನ್ ಡೀಟೇಲ್ ಆಗಿ ಆ ಒಂದು ಕಾನೂನಿನ ವ್ಯವಸ್ಥೆ, ಆಮೇಲೆ ನಮ್ಮ ಇಂಡಿಯಾದ್ದಾಗಲಿ, ಈಗ ನಾನು ಹೊರದೇಶದಲ್ಲೆಲ್ಲ ಎಷ್ಟೋ ಓಡಾಡಿದ್ದೀನಿ, ಕೇಳಿದ್ದೀನಿ, ಅಲ್ಲಿ ಕಾನೂನು ವ್ಯವಸ್ಥೆ, ಇಲ್ಲಿ ಕಾನೂನು ವ್ಯವಸ್ಥೆ, ಇಂಡಿಯಾ ಎಷ್ಟು ವೀಕ್ ಇದೆ ಅಂತ ಇವತ್ತು ಓಪನ್ ಆಗಿ ಹೇಳ್ತೀನಿ. ಕಾನೂನು ವ್ಯವಸ್ಥೆಯಲ್ಲಿ ಇಂಡಿಯಾ ಎಷ್ಟು ವೀಕ್ ಇದೆ ಅನ್ನೋದು ತುಂಬ ಚೆನ್ನಾಗಿ ಹೇಳಿದ್ದಾರೆ. ಆಮೇಲೆ ಒಬ್ಬ ಕ್ರಿಮಿನಲ್ ಎಸ್ಕೇಪ್ ಆಗೋಕ್ಕೆ ಏನೆಲ್ಲ ಹಾದಿಗಳು ಬೇರೆ, ಈಗ ಅದು ಎಲ್ಲ ಸೌದಿ ಅರೇಬಿಯಲ್ಲ ಎಷ್ಟೋ ಕಠಿಣ ಕಾನೂನುಗಳಿದೆ, ಬಟ್ ಇದರಲ್ಲಿ ರೇಪಿಸ್ಟ್ ಅನ್ನೋನಿಗೆ ಎಷ್ಟು ಇದಿದೆ, ಆಮೇಲೆ ಕ ಆ್ಯಕ್ಚುಲಿ ಇನ್ನೇನೋ ಬದಲಾವಣೆ ತರಬೇಕು ಅನ್ನೋದು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಪ್ರತಿಯೊಬ್ಬರು ಟೆಕ್ನಿಕಲಿ ಆಗಲಿ ಸಿನಿಮಾ ತುಂಬ ರಿಚ್ ಆಗಿದೆ. ಆಮೇಲೆ ಈ ಥರ ಕ್ವಾಲಿಟಿ ಸಿನಿಮಾ ನಾನು ನಿಜವಾಗ್ಲೂ ಅಪ್ರಿಷಿಯೇಟ್ ಮಾಡಬೇಕು. ತುಂಬ ಬಜೆಟ್ ಸಿನಿಮಾನು ನೋಡ್ತೀವಿ, ಇದು ನೋಡ್ತೀವಿ, ಏನೂ ವ್ಯತ್ಯಾಸ ಅನ್ನಿಸ್ಲಿಲ್ಲ. ಆಮೇಲೆ ಕಾರ್ತಿಕ್ ವೆಂಕಟೇಶ್ ಸರು ನಮ್ಮ ಮ್ಯೂಸಿಕ್ ಡೈರೆಕ್ಟರ್, ನಮ್ಮ ಸೈಕಲ್ ಸಿನಿಮಾಗೆ ಮ್ಯೂಸಿಕ್ ಡೈರೆಕ್ಟ್ರಾಗಿ ಮಾಡಿದರು. ಅವರು ಈ ಡೈರೆಕ್ಷನ್ ನಾನು ನೋಡ್ತಿರುವಾಗ ನೆಕ್ಸ್ಟು ನಿಜವಾಗ್ಲೂ ಅವ್ರಿಗೆ ಇನ್ನೂ ನಾನು ಒಂದು ಅವ್ರಿಗೊಂದು ಸಿನಿಮಾ ಪ್ರೊಡ್ಯೂಸ್ ಮಾಡಬೇಕು ಅಂತ ನನಗೆ ತುಂಬ ಆಸೆ ಆಗ್ತದೆ. ಯಾಕಂದರೆ ತುಂಬ ವಿಷಯಗಳಿದೆ ಅವರಲ್ಲಿ. ಸೊ ಆ್ಯಕ್ಟಿಂಗಲ್ಲಿ ಬಂದರೆ ಎಲ್ಲ ಪ್ರತಿಯೊಬ್ಬರು ಆರ್ಟಿಸ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ನನ್ನ ಹೆಸರು ಸತ್ಯಶ್ರೀ ರಾಮಚಂದ್ರಪ್ಪ.
ಆ, ಇವತ್ತು ಜಸ್ಟಿಸ್ ಸಿನಿಮಾ ನೋಡಿದ್ಮೇಲೆ ಆ, ಪ್ರತಿಯೊಬ್ಬ ಕಲಾವಿದರು ಕೂಡ ತುಂಬ ಅದ್ಭುತವಾಗಿ ನಟನೆಯನ್ನು ಮಾಡಿದ್ದಾರೆ. ಪೊಲೀಸ್ ಕ್ಯಾರೆಕ್ಟರ್ ಇರ್ಬೋದು, ಹಾಗೆ ಮನ್ವಿತ್ ಅನ್ನೋ ಕ್ಯಾರೆಕ್ಟರ್ ಇರ್ಬೋದು, ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಪರ್ಸ್ನಲಿ ಒಬ್ಳು ಹುಡುಗಿಯಾಗಿ ಎಲ್ಲಿ ರೇಪ್ ಆದಾಗ, ಎಲ್ಲೋ ರೇಪ್ ಆಗಿದೆ ಅಂತ ಕೇಳಿದಾಗ ಯಾವ ರೀತಿ ಪನಿಷ್ಮೆಂಟ್ ಅವ್ರಿಗೆ ಕೊಡಬೇಕಿತ್ತು ಅಂತ ನಾವು ಮನೆಯಲ್ಲಿ ಕೂತು ಯೋಚನೆ ಮಾಡ್ತಿದ್ವೋ, ಅದೇ ರೀತಿ ಪನಿಷ್ಮೆಂಟನ್ನು ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ನನಗೆ ಅದನ್ನ ನೋಡಿ ತುಂಬ ಖುಷಿ ಆಯಿತು. ಹಾಗೆ ಆ, ಒಂದೊಂದು ಸೀನ್ ನೋಡುವಾಗ ಒಂದು ಒಂಥರ ಆ, ಕೆಟ್ಟ ಕೋಪ ಬರ್ತಾ ಇತ್ತು. ಅದರಲ್ಲಿ ಒಬ್ಬ ಕೊ- ಕೊನೆಯದಾಗಿ ಒಬ್ಬ ರೇಪಿಸ್ಟ್ ಇದ್ದಾನೆ, ಅವನು ನೋಡುವಾಗ ನಾನು ಸಿನಿಮಾ ನೋಡ್ತಾನೆ ಅವನಿಗೆ ಬೈದಿದ್ದೀನಿ, ಅವ್ನು ಮಾತಾಡೋ ಒಂದು ರೀತಿ ನೋಡಿ. ಆ, ಕಾರ್ತಿಕ್ ಸರ್ ತುಂಬ ಅದ್ಭುತವಾಗಿ ಡೈರೆಕ್ಷನ್ ಮಾಡಿದ್ದಾರೆ.
ನಮಸ್ತೆ, ನಿಮ್ಮ ಕಾಟೇರ ಪೂಜಾರಿ ಮಾತಾ ಮಾಡುವ ನಮಸ್ಕಾರಗಳು. ಸಿನಿಮಾ ಇವತ್ತಿನ ದಿನಗಳಲ್ಲಿ ಸಮಾಜಕ್ಕೆ ಒಂದು ಮಾದರಿ ಆಗಿರಬೇಕು ಅಂಥ ಒಂದು ಅದ್ಭುತ ಸಿನಿಮಾನ ನಮ್ಮ ನಿರ್ದೇಶಕರಾದ ಕಾರ್ತಿಕ್ ವೆಂಕಟೇಶ್ ಅವರು ಅದ್ಭುತವಾಗಿ ನಿರ್ದೇಶನ ಮಾಡಿದ್ದಾರೆ. ಪ್ರತಿಯೊಬ್ಬರು ಕೂಡ ಒಬ್ಬ ರೇಪಿಸ್ಟ್ ಆಗಲಿ ಅಥವಾ ಹೆಣ್ಮಕ್ಳಾಗಲಿ ಪ್ರತಿಯೊಬ್ಬರು ನೋಡುವಂಥ ಚಿತ್ರ ಇದು, ಯಾರೂ ಕೂಡ ಮಿಸ್ ಮಾಡಬಾರ್ದು. ಇದರಲ್ಲಿ ಪ್ರತಿಯೊಬ್ಬ ಫ್ಯಾಮಿಲಿ ಆಡಿಯನ್ಸ್ ಮುಖ್ಯವಾಗಿ ನೋಡುವಂಥ ಚಿತ್ರ ಇದು. ಆ್ಯಕ್ಚುಲಿ ಹೇಳಬೇಕು ಅಂದರೆ ಒಬ್ಬರ ಹೆಣ್ಮಕ್ಳನ್ನ ಯಾವ ರೀತಿ ಬೆಳೆಸಬೇಕು, ಈ ಸಮಾಜ ಪರಿಸರ ಹೇಗಿದೆ, ಅದರಲ್ಲೂ ಹೇಳಬೇಕು ಅಂದರೆ ನಮ್ಮ ನಿರ್ದೇಶಕರು ಭಾಳ ಅಚ್ಚುಕಟ್ಟಾಗಿ ನಿರ್ದೇಶನ ಮಾಡಿದ್ದಾರೆ. ತುಂಬ ಎಲ್ಲ ಕಲಾವಿದರು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಇವತ್ತಿನ ಸಮಯದಲ್ಲಿ ಜನಗಳು ಥಿಯೇಟ್ರಿಗೆ ಬರೋದೇ ಕಡಿಮೆ ಆಗಿದೆ, ಏಕೆಂದರೆ ಸದಾ ಅಭಿರುಚಿ ಚಿತ್ರಗಳು ಬರ್ತಾ ಇಲ್ಲ. ಹಾಗಾಗಿ ಎಲ್ಲರೂ ಥಿಯೇಟ್ರಿಗೆ ಬನ್ನಿ ಥಿಯೇಟ್ರಿಗೆ ಬನ್ನಿ ಅಂತ ಕರೀತಾರೆ. ಆದರೆ ಇದ್ರ ಈ ಸಿನಿಮಾ ಜಸ್ಟಿಸು ತುಂಬ ಚೆನ್ನಾಗಿ ಎಲ್ಲ ಕಡೆ ಅದ್ಭುತವಾದ ರೆಸ್ಪಾನ್ಸ್ ಇದೆ.
ಆ, ಇವತ್ತು ಜಸ್ಟಿಸ್ ಸಿನಿಮಾ ರಿಲೀಸ್ ಆಗಿ ಮೂರನೇ ವಾರ ಓಡ್ತಾ ಇದೆ. ತುಂಬ ಚೆನ್ನಾಗಿದೆ ಸಿನಿಮಾ. ಭಾಳ ದಿವಸ ಆದಮೇಲೆ ಇಂಥ ಒಂದು ಸಿನಿಮಾ ನೋಡೋಕ್ಕೆ ಅವಕಾಶ ಸಿಕ್ತು. ನಾನು ಒಬ್ಬ ಕಲಾವಿದಾನೆ. ಬಟ್ ಈ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ ಈ ಹೆಣ್ಮಕ್ಳಿಗೆ ತುಂಬ ಚೆನ್ನಾಗೇ ಇದಿದೆ, ಏನಿದೆ ಒಂದು ಮೆಸೇಜ್ ಇದೆ. ಆಮೇಲೆ ಫೋನ್ ಬಗ್ಗೆ, ಫೋನ್ ಅಂದರೆ ಏನು? ಫೋನ್ ಅಂದರೆ ಒಂದು ಮನುಷ್ಯ. ನಾವು ಯಾವಾಗ ಬೇಕಾದ್ರೂ ಮಾಡ್ಬೋದು, ಯಾವಾಗ ಬೇಕಾದ್ರೂ ಬಿಸಾಕ್ಬಾರ್ದು, ಈ ಥರ ಮಾಡಬಾರ್ದು. ಒಂದು ಫೋನ್ ಬಂದರೆ ದಯವಿಟ್ಟು ಎಲ್ಲರೂ ಎತ್ತಬೇಕು. ಅದು ಖಾಸ್ಕರ್ ಮ ಹೆಣ್ಮಗುದು ಫೋನ್ ಬಂದರೆ ನಾವು ಕಟ್ ಮಾಡಿದ್ರೆ ನಮ್ಮಂಥ ಮೂರ್ಖರೇ ಇಲ್ಲ ಪ್ರಪಂಚದಲ್ಲಿ. ಫೋನ್ ಏನಕ್ಕಿರೋದು? ಬಂದರೆ ಫೋನ್ ಎತ್ತಿದ್ರೆ ಎಲ್ಲರ ಮನೆಯಲ್ಲೂ ಎಲ್ಲರೂ ನಮ್ಮ ಅಕ್ಕ ತಂಗಿಯರು, ನನ್ನ ಮಗಳಾಗಲಿ, ಎಲ್ಲರಾಗಲಿ ಸೇಫಾಗಿರ್ತೀವಿ ನಾವೆಲ್ಲ. ತುಂಬ ಚೆನ್ನಾಗಿ ತೋರಿಸಿದ್ದಾರೆ ನಮ್ಮ ಕಾರ್ತಿಕ್ ವೆಂಕಟೇಶು. ಆಮೇಲೆ ನಮ್ಮ ಇನ್ಸ್ಪೆಕ್ಟ್ರು ಕ್ಯಾರೆಕ್ಟ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ನಮಸ್ತೆ, ನಾನು ನಿಮ್ಮ ಅಫ್ಜಲ್. ಆ, ಅರುಣ್ ಕಾರ್ತಿಕ್ ವೆಂಕಟೇಶ್ ಅವರ ಸಾಫ್ಟ್ ಮೂವಿ ಅಂತಲೇ ಹೇಳಬೇಕು. ಆ್ಯಕ್ಚುಲಿ ಅವರು ಬರ್ಬರವಾಗಿ ತೋರಿಸ್ತಾ ಇರ್ತಾರೆ, ಬೇರೆ ಬೇರೆ ಅಂದರೆ ಬೇರೆ ಬೇರೆ ಮ್ಯಾಜಿಕ್ ಮಾಡಿದ್ದಾರೆ ಬೇರೆ ಬೇರೆ ಸಿನಿಮಾದಲ್ಲಿ. ನಾನು ಈ ಸಿನಿಮಾ ನೋಡೋಕ್ಕಿದ್ದಾಗ ಇಲ್ಲೂ ಒಂದು ನಾಲ್ಕೈದು ಫೈಟು, ನಾರ್ಮಲ್ ಜನರು ಜಸ್ಟಿಸ್ ಇಂಗ್ಲೀಷ್ ಟೈಟಲ್ಲು ಆ ಥರನೇ ಅಂದ್ಕೊಂಡಿದ್ದೆ. ಬಟ್ ಇಲ್ಲಿ ಕ್ಲಿಯರ್ ಕಟ್ಟಾಗಿ ಹೆಣ್ಮಕ್ಳು ಬಗ್ಗೆ, ವಿಕ್ಟಿಮ್ಗಳ ಬಗ್ಗೆ, ರೇಪ್ ಅಂತ ನಾವು ಪದೇ ಪದೇ ಯೂಸ್ ಮಾಡಬಾರ್ದು, ಒಂದು ಹೆಣ್ಮಕ್ಳ ಬಗ್ಗೆ ಕಾಳಜಿ ಇಟ್ಟು ಒಂದು ಸಿನಿಮಾ ಮಾಡಿದ್ದಾರೆ. ಅದನ್ನು ಸಾಫ್ಟಾಗಿ ಎಲ್ಲರಿಗೂ ಮನಮುಟ್ಟುವ ಹಾಗೆ ಹೇಳಿದ್ದಾರೆ. ಆ್ಯಕ್ಚುಲಿ ಇವರು ಇಲ್ಲಿ ಮೂರನೇ ವಾರ ಅನ್ನೋ ಬದಲು ಬ್ಯಾಂಗ್ಳೂರ್ ಫಿಲಮ್ ಫೆಸ್ಟಿವಲ್ ಇಂಥ ಕಡೆ ಎಲ್ಲ ಸ್ಪರ್ಧೆ ಮಾಡಬೇಕಾಗಿತ್ತು. ಸೊ ಮತ್ತೆ ಸಿನಿಮಾದಲ್ಲಿ ಸಾಹಿಲ್ ಫಸ್ಟ್ ಫಿಲಮ್ ಹೀರೋ ಆಗಿ, ಆಮೇಲೆ ರಿಯಾ ಭಾಸ್ಕರ್, ಚೇತನ್ ಕೃಷ್ಣ ಚೆನ್ನಾಗಿ ಅಭಿನಯಿಸಿದ್ದಾರೆ.
ಚಿತ್ರದ ನಾಯಕ, ನಿರ್ಮಾಪಕ, ನಿರ್ದೇಶಕ ರಜತ್ ಮೌರ್ಯ. ಸೊ ಈ ಸಿನಿಮಾ ಆರ್ ಎನ್ ವೆಂಕಟೇಶ್ ತುಂಬ ಚೆನ್ನಾಗಿ ನಿರ್ದೇಶನ ಮಾಡಿದ್ದಾರೆ. ಹಾಗೆ ಕಲಾವಿದರು ಕೂಡ ಎಲ್ಲ ವಿಭಾಗದಲ್ಲೂ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಪೊಲೀಸ್ ರೋಲ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಹೀರೋಯಿನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಇದರಲ್ಲಿ ತಂತ್ರಜ್ಞರು ತುಂಬ ಚೆನ್ನಾಗಿ ಕಾರ್ಯನಿರ್ವಹಿಸಿದ್ದಾರೆ. ಮೇಯ್ನ್ಲಿ ನನಗೆ ಟಚ್ ಆಗಿರೋದು ಅಂದರೆ ಜಸ್ಟಿಸ್. ನಾನು ಬೇಸಿಕಲಿ ಲಾಯರ್ ಆಗಿರೋದ್ರಿಂದ ಜಸ್ಟಿಸ್ ಅನ್ನೋ ಟೈಟಲ್ ನನ್ನ ಟಚ್ ಆಗಿದೆ. ಆಮೇಲೆ ಎಲ್ಲ ಸೆಕ್ಷನ್ಸನ್ನು ಕೂಡ ಹಾಕಿದ್ದಾರೆ. ಆಮೇಲೆ ಅದು ತುಂಬ ಚೆನ್ನಾಗಿದೆ.
ಆ, ಎಲ್ರಿಗೂ ನಮಸ್ಕಾರ. ಏನಂತಂದರೆ ಎಲ್ಲರೂ ಸಿನಿಮಾ ಬಗ್ಗೆ ಮಾತಾಡಿದ್ರು, ಸಿನಿಮಾ ಕಂಟೆಂಟ್ ಬಗ್ಗೆ ಮಾತಾಡಿದ್ರು, ಆರ್ಟಿಸ್ಟ್ ಬಗ್ಗೆ ಮಾತಾಡಿದ್ರು, ವಿಚಾರದ ಬಗ್ಗೆ ಮಾತಾಡಿದ್ರು. ಕಾಮನ್ ಆಗಿ ಯಾವುದೇ ಒಂದು ಸಿನಿಮಾ ರಿಲೀಸ್ ಆದ್ರೂ ಎಲ್ಲರೂ ಅದನ್ನೇ ಮಾತಾಡ್ತಿರ್ತಾರೆ. ಇವತ್ತು ಶುಕ್ರವಾರ ಹೆಚ್ಚು ಕಮ್ಮಿ ಒಂಬತ್ತು ಸಿನಿಮಾ ರಿಲೀಸ್ ಆಗಿದೆ ಈ ವಾರ. ಹೋದ ವಾರ ಹನ್ನೊಂದು ಸಿನಿಮಾ ರಿಲೀಸ್ ಆಗಿತ್ತು, ಹದಿಮೂರು ಆಗಬೇಕಾಗಿತ್ತು, ಎರಡು ಮುಂದಕ್ಕೆ ಹೋಯ್ತು. ಈ ವಾರ ಹನ್ನೊಂದು ಆಗಬೇಕಾಗಿತ್ತು, ಎರಡು ಮುಂದಕ್ಕೆ ಹೋಯ್ತು. ನಾನೊಬ್ಬ ಡಿಸ್ಟ್ರಿಬ್ಯೂಟ್ರಾಗಿ ಮಾತಾಡ್ತಾ ಇದ್ದೀನಿ ಇಲ್ಲಿ. ಆಡಿಯನ್ ಆಗಿ ಅವ್ರವ್ರ ವಿಚಾರಗಳನ್ನ ಅವ್ರು ಹೇಳ್ತಾರೆ. ಈ ಸಿನಿಮಾ ನಾನು ಡಿಸ್ಟ್ರಿಬ್ಯೂಟ್ ಮಾಡದೆ ಹೋದ್ರು ನನ್ನ ಫ್ರೆಂಡ್ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ. ಕಾರ್ತಿಕ್ ಅವ್ರಿಗೋಸ್ಕರ ಮತ್ತು ಟೀಮ್ಗೋಸ್ಕರ ಬಂದಿದ್ದೀನಿ ನಾನು. ಒಂದು ಪಾಯಿಂಟ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಸಿನಿಮಾ ಎಲ್ಲರೂ ಮಾಡ್ತಾರೆ, ಬಟ್ ಒಂದು ಪ್ಯಾಷನ್ ಇಟ್ಕೊಂಡು ಕೆಲವ್ರು ಮಾಡ್ತಾರೆ. ಆದರೆ ಸಮಾಜಕ್ಕೆ ನಾವು ಯಾವ ರೀತಿಯಾದ ಮೆಸೇಜ್ ಕೊಡ್ತಿದ್ದೀವಿ ಅನ್ನೋದ್ರ ಮೇಲೆ ಸಿನಿಮಾ ಮಾಡೋದು ತುಂಬ ಕಮ್ಮಿ. ಎಸ್ಪೆಷಲಿ ಇತ್ತೀಚೆಗೆ ಕನ್ನಡದಲ್ಲಿ ಬರ್ತಾ ಇರೋ ಸಿನಿಮಾಗಳಲ್ಲಿ ಕಂಟೆಂಟ್ಗಳು ಕೆಲವು ಸಿನಿಮಾಗಳಿದ್ದಾವೆ, ಕೆಲವು ಸಿನಿಮಾ ಕಂಟೆಂಟ್ ಇರೋದಿಲ್ಲ. ಏನಾಗ್ತಿದೆ ಅಂತಂದರೆ ಹೊರಗಡೆ ಒಂದು ಮಾತು ನಡೀತಿದೆ ಇವತ್ತು, ಸಿನಿಮಾಗಳು ಯಾಕೆ ಸೋಲ್ತಿದೆ, ಸಿನಿಮಾಗಳು ಇಷ್ಟಿಷ್ಟು ಸಿನಿಮಾಗಳು ರಿಲೀಸ್ ಆಗ್ತಿದ್ದಾವೆ, ಬಟ್ ಯಾವುದು ಯಾಕೆ ರೀಚ್ ಆಗ್ತಿಲ್ಲ, ಜನ ಥಿಯೇಟ್ರಿಗೆ ಬರ್ತಿಲ್ಲ ಅಂತ ತುಂಬ ಕಡೆ ಕಂಪ್ಲೇಂಟ್ಸ್ ಬರ್ತಿದೆ. ಪಾಯಿಂಟ್ ಇಷ್ಟೇ, ಪ್ರಚಾರದ ಕೊರತೆ ಮತ್ತು ನೋಡೋರ ಸಂಖ್ಯೆ, ನೋಡೋ ಅಂಥ ಒಂದು ವಿಷನ್ ಏನಿದೆ ಆಡಿಯನ್ಸು ಅವರು ಸ್ಟಿಕನ್ ಆಗ್ಬಿಡ್ತಾರೆ. ಒಂದು ಟಿಕೆಟ್ ರೇಟು, ಇನ್ನೊಂದು ಪ್ರಚಾರದ ಕೊರತೆ, ಇನ್ನೊಂದು ಮೇಕಿಂಗ್ ಆಫ್ ಸಿನಿಮಾ. ಈ ಕಾರಣಗಳಿಗಾಗಿ ಸಿನಿಮಾಗಳು ನಿಲ್ತಿಲ್ಲ, ಸಿನಿಮಾಗಳು ಬಂದ್ರೂ ಥಿಯೇಟ್ರಿಗೆ ಓಡ ಓಡ್ತಾ ಇಲ್ಲ. ಆ ಕಾರಣದಲ್ಲಿ ಕಾರ್ತಿಕ್ ಅವ್ರಿಗೆ ನಾನು ಮೊದಲನೇದಾಗಿ thanks ಹೇಳ್ತೀನಿ. ಯಾಕೆ ಅಂತಂದರೆ ಒಂದು ಮಿನಿಮಮ್ ಬಜೆಟ್ ಇಟ್ಕೊಂಡು, ಒಂದು ಒಳ್ಳೆ ಕ್ವಾಲಿಟಿನ ಇಟ್ಕೊಂಡು, ಒಂದು ಒಳ್ಳೆ ಟೀಮ್ನ ಕಟ್ಕೊಂಡು ನೀಟಾಗಿ ಮೇಕಿಂಗ್ ಮಾಡಿದ್ದಾರೆ. ಈ ಕಡೆಯಿಂದ ಅವರಿಗೆ ಕಂಗ್ರ್ಯಾಚುಲೇಷನ್ ಮೊದಲನೇದಾಗಿ.
ಜಸ್ಟಿಸ್ಸು ಕನ್ನಡದ ಒಂದು ಹೆಮ್ಮೆಯ ಚಿತ್ರ ಅಂತ ನಾನು ಹೇಳ್ತೀನಿ. ಯಾಕಂದರೆ ಕಾರ್ತಿಕ್ ವೆಂಕಟೇಶ್ ಅವರು ಒಳ್ಳೆ ಬ್ಯುಸಿ ಡೈರೆಕ್ಟರ್ ಅಂತ ಅಂದ್ಕೊಂಡಿದ್ವಿ. ಇಷ್ಟು ಒಳ್ಳೆ ಸಿನಿಮಾ ಮಾಡ್ತಾರಂತ ಅಂದ್ಕೊಂಡಿಲ್ಲ. ಇದೇ ಫಸ್ಟ್ ಟೈಮ್ ಅವ್ರ ಡೈರೆಕ್ಷನ್ ನೋಡ್ತಿದ್ವಿ. ಜಸ್ಟಿಸ್ ಅವರು ಜಸ್ಟಿಸು ಕನ್ನಡದ ಹೆಮ್ಮೆಯ ಚಿತ್ರ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿ ಬಂದಿದೆ.
ನಂದು ನಾಲ್ಕನೇ ವಾರಕ್ಕೆ ಕಾಲಿಟ್ಟಿದೆ. ಕಾರ್ತಿಕ್ ವೆಂಕಟೇಶ್ ಅವ್ರ ಬಗ್ಗೆ ತುಂಬ ಜನ ಎಲ್ಲ ಹೇಳಿದ್ದಾರೆ. ನಾನೊಬ್ಬ ನಿರ್ಮಾಪಕರಾಗಿ ಹೇಳ್ಕೊಳ್ಳೋದು, ಅಭಿಮಾನಿ ದೇವರುಗಳಿಗೆ ಕೇಳ್ಕೊಳ್ಳೋದು ಏನಂದರೆ, ನಿಮ್ಮನೇಲೇ ಒಂದು ಸಿನಿಮಾ ಮಾಡಿದ್ರೆ, ನಿಮ್ಮನೇಲೇ ಒಂದು ಕಾರ್ಯ ಮಾಡಿದ್ರೆ, ತಾವೆಲ್ಲ ಎಷ್ಟು ಪ್ಲ್ಯಾನ್ ಮಾಡಿಕೊಂಡು ಆ ಕಾರ್ಯ ಮಾಡಿ ಸಕ್ಸಸ್ ಮಾಡ್ತೀರಿ, ಒಳ್ಳೇದಾಗಬೇಕು ಅಂತ. ಹಾಗೆ ನಾವು ಒಂದು ಸಿನಿಮಾ ಮಾಡ್ಬೇಕಾದ್ರೆ ಅದೇ ಥರ ಪ್ಲ್ಯಾನ್ ಮಾಡ್ಕೋತೀವಿ, ತುಂಬ ರಿಸ್ಕ್ ತೊಗೋತೀವಿ. ಏನಕ್ಕೋಸ್ಕರ ನಾವು ತೊಗೋತೀವಿ? ಅಭಿಮಾನಿ ದೇವರುಗಳು ಸಿನಿಮಾ ನೋಡಲಿ ಅನ್ನೋ ಉದ್ದೇಶ. ಕಾರ್ತಿಕ್ ವೆಂಕಟೇಶ್ ಬಗ್ಗೆ, ಇದೇ ಕಾರ್ತಿಕ್ ವೆಂಕಟೇಶ್ ಅವರು ನಮ್ಮ ಕರ್ನಾಟಕದಲ್ಲಿ ಅಲ್ಲದೆ ಬೇರೆ ಸ್ಟೇಟಲ್ಲಿ ಇದ್ದಿದ್ರೆ ಇವತ್ತು ಅವರು ಎಂಥ ಡೈರೆಕ್ಟರ್ ಆಗಿದ್ರು, ಆಗ್ತಿದ್ರು ಅಂತ ನಮ್ಮ ಜನಕ್ಕೆ ಗೊತ್ತಿಲ್ಲ. ಆದರೆ ಮಾಧ್ಯಮದವ್ರಿಗೆ ಗೊತ್ತು ಅಂತ ನಾನು ತಿಳ್ಕೊ ಅಂದ್ಕೋತೀನಿ. ನಮ್ಮಂಥ ತಿಳ್ಕೊಂಡಿರೋಂಥ ಈ ಸಿನಿಮಾಗೆ ಸಂಬಂಧಪಟ್ಟಂಥ ವ್ಯಕ್ತಿಗಳು ಗೊತ್ತಿರುತ್ತೆ ಅಂತ ಅನ್ಕೋತೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸುರೇಶ್ ಬಾಬು ಅಂತ. ಈ ಚಿತ್ರದಲ್ಲಿ ಹೀರೋಯಿನ್ ತಂದೆಯಾಗಿ ಪಾತ್ರ ಮಾಡಿದ್ದೀನಿ. ಚಿತ್ರದಲ್ಲಿ ಒಂದು ಬಹಳ ದೊಡ್ಡ ಮೆಸೇಜ್ ಇದೆ. ನಾನು ಪ್ರೇಮಲೋಕಲ್ ಮಾಡಿದ್ದೆ, ಹೊಸ ಹುಡುಗಿ ಅಂತ ಬಿಡ್ತೀನಿ, ನಾಳೆಯಿಂದ ನೋಡ್ಕೋತೀನಿ, ಆ ಸಾಂಗಲ್ಲಿ ಮಾಡಿದವು ನಾನೇ. ಈ ಆ ಚಿತ್ರಕ್ಕೆ ಮಕ್ಕಳು ತಂದೆ ತಾಯಿನೆಲ್ಲ ಕರ್ಕೊಂಬಂದ್ರು ಗಲಾಟೆ ಮಾಡೋ ಸಿನಿಮಾ ನೋಡಬೇಕು ಅಂತ. ಈ ಸಿನಿಮಾಗೆ ತಂದೆ ತಾಯಿಗಳು ತಮ್ಮ ಹೆಣ್ಣು ಮಕ್ಕಳನ್ನ ಗಂಡು ಮಕ್ಕಳನ್ನ ಖಂಡಿತ ಕರ್ಕೊಂಬಂದು ತೋರಿಸ್ಬೇಕು ಈ ಜಸ್ಟಿಸ್ ಸಿನಿಮಾಲ್ಲಿ. ಯಾಕೆಂದರೆ ಅಷ್ಟು ದೊಡ್ಡ ಮೆಸೇಜ್ ಇದೆ ಇದರಲ್ಲಿ. ಸಾಂವಿಧಾನಿಕವಾಗಿ ಕಾನೂನಾತ್ಮಕವಾಗಿ ಏನೇನು ನಡಿಬೇಕು ಅದೆಲ್ಲ ನಡೀತಾ ಇದ್ರು ಒಂದು ಗ್ರಡ್ಜ್ ಅನ್ನೋದು ಬರುತ್ತೆ, ಪ್ರತಿಯೊಬ್ಬನಿಗೂ ರಿವೆಂಜ್ ತೊಗೊಳ್ಳೇಬೇಕು ಅನ್ನೋದೊಂದು ಮನಸ್ಥಿತಿ ಬರುತ್ತೆ. ಆದ್ದರಿಂದ ಕಾನೂನಿನಲ್ಲಿ ಏನಾದರೂ ಬದಲಾವಣೆ ತರ್ಬೋದಾ ಅಂತನೂ ಒಂದು ಒಂದು ಕಡೆ ತೋರಿಸಿದ್ದಾರೆ ನಮ್ಮ ಡೈರೆಕ್ಟರ್ ಸರ್. ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ.
ಸಿನಿಮಾ ನಿರ್ದೇಶಕ ನಾನು ಈಗಾಗಲೇ ಕಾರ್ತಿಕ್ ಸರ್ ಜೊತೆ ಕೆಲಸ ಮಾಡಿದ್ದೀನಿ. ಈ ಸಿನಿಮಾ ಮಾತ್ರ, ಜಸ್ಟಿಸ್ ಸಿನಿಮಾ ಮಾತ್ರ ತುಂಬ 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 ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಗೋಯ್ತು. ಅದರಲ್ಲಿರೋ ಕಂಟೆಂಟ್ ಆಗಿರ್ಬೋದು, ಆಮೇಲೆ ಸರ್ಕಾರ ಸಾಯಿಲವರು ಫಸ್ಟು ಸಿನಿಮಾ ಮಾಡಿದ್ದಾರೆ ಅಂತ ಅನ್ಸೋದಿಲ್ಲ, ಅಷ್ಟು ನ್ಯಾಚುರಲ್ ಆಗಿ ಮಾಡಿದ್ದಾರೆ. ಆಮೇಲೆ ರಿಯಾ ಭಾಸ್ಕರ್ ಅಂತ ಹೀರೋಯಿನು ತುಂಬ ಅದ್ಭುತವಾಗಿ ಮಾಡಿದ್ದಾರೆ, ಮುದ್ದಾಗಿ ಮಾಡಿದ್ದಾರೆ. ಆಮೇಲೆ ಚೇತನ್ ಕೃಷ್ಣ ಅಂತ ನನ್ನ ಸ್ನೇಹಿತರು, ಅವರೊಂದು ಪೊಲೀಸ್ ರೋಲ್ ಮಾಡಿದ್ದಾರೆ, ಅದು ಅಂತೂ ಸಖತ್ತಾಗಿ ಮಾಡಿದ್ದಾರೆ. ಓವರಾಲ್ ಆಗಿ ಟೀಮು ತುಂಬ ತುಂಬ ಚೆನ್ನಾಗಿ ಸಿನಿಮಾದಲ್ಲಿ ಎಲ್ಲ ಕಾರ್ಯಗಳನ್ನು ಚೆನ್ನಾಗಿ ಮಾಡಿದ್ದಾರೆ.
ನಮಸ್ಕಾರ. ಹದಿನಾಲ್ಕನೇ ತಾರೀಕು ಜಸ್ಟಿಸ್ ರಿಲೀಸ್ ಆಯಿತು. ಸೊ ವರ್ಕ್ ಪ್ರೆಷರಲ್ಲಿ ನೋಡೋಕ್ಕಾಗಿರಲಿಲ್ಲ. ಸೊ ಇವತ್ತು ನೋಡಿದೆ. ಸೊ ಜಸ್ಟಿಸ್ ಏನು ಟೈಟ್ಲ್ ಇದೆಯೋ ಅದು ತಕ್ಕನಾಗೆ ಒಂದು ನ್ಯಾಯದ ಪರವಾಗಿ ಹೋರಾಟ ಮಾಡೋ ಕತೆ ಆಗಿದೆ. ಸೊ ಕಾರ್ತಿಕ್ ಅವರು ಸಂಗೀತ ನಿರ್ದೇಶನ ಮಾಡಿದ್ದಾರೆ, ಡೈರೆಕ್ಷನ್ ಮಾಡಿದ್ದಾರೆ, ಲಿರಿಕ್ಸ್ ಎಲ್ಲ ಬರೆದಿದ್ದಾರೆ. ಸೊ ಅದ್ಭುತವಾಗಿ ಮಾಡಿದ್ದಾರೆ. ಆರ್ಟಿಸ್ಟ್ಗಳು ಅಷ್ಟೇ, ರಿಯಾ ಭಾಸ್ಕರ್ ಆಗಿರ್ಬೋದು, ಹೀರೋ ಹೀರೋ ಪೊಲೀಸ್ ಕ್ಯಾರೆಕ್ಟರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಎಲ್ಲರ ಆ್ಯಕ್ಟಿಂಗು ತುಂಬ ಚೆನ್ನಾಗಿದೆ. ಜಸ್ಟಿಸ್ನ ನೋಡಿ ಇನ್ನೂ ಸ್ವಲ್ಪ ದಿವಸ ಥಿಯೇಟ್ರಲ್ಲಿ ಓಡಿದ್ರೆ ಮುಂದೆ ಅವ್ರು ಮಾಡೋ ಮೂವಿಗಳಿಗೆ ತುಂಬ ಸಪೋರ್ಟ್ ಆಗುತ್ತೆ. ಎಲ್ಲರೂ ಜಸ್ಟಿಸ್ ನೋಡಿ ದಯವಿಟ್ಟು.